ಹಾಯ್, ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ನಾನ್ ನಿಮ್ ರಮೇಶ್ ಸರ್. ನಿಮಗೋಸ್ಕರವಾಗಿ ಇವತ್ತು ಬಹುಮುಖ್ಯವಾಗಿರ್ತಕ್ಕಂತಹ KAS ಪ್ರಶ್ನೆ ಪತ್ರಿಕೆಯ 2020 ಈ ಪ್ರಶ್ನೆ ಪತ್ರಿಕೆಯ ಉಳಿದ ಎಲ್ಲ ಪ್ರಶ್ನೆಗಳನ್ನ ಇವತ್ತು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು KAS 2020ಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೋತ್ತರಗಳು. ನಿಮಗೆ ಗೊತ್ತಿದೆ, KAS 2020ಯಲ್ಲಿ ಕೇಳಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳ ಸರಣಿ ಮಾಡ್ತಾ ಬಂದಿದ್ದೀನಿ. ಸೊ ಇವತ್ತಿಗೆ ಇದು 8ನೇ ಸರಣಿ ಇದೆ. ಇದು KAS ನ 8ನೇ ವಿಡಿಯೋ ಇದು. ಇದರ ಕೆಳಗಡೆ 7 ವಿಡಿಯೋಗಳ ಲಿಂಕ್ಗಳು ಕೂಡ ಇರ್ತವೆ, ನೀವು ಅದನ್ನ ನೋಡಿ ಎಂಜಾಯ್ ಮಾಡ್ಬೋದು. ಸ್ನೇಹಿತರೆ, ಇವತ್ತಿನ ಈ KAS 2020ಯಲ್ಲಿ ನಾವು ಮಾತಾಡೋದು ನಮ್ಮ ಕರ್ನಾಟಕದ ಕರ ನಿರಾಕರಣಾ ಚಳುವಳಿ 1932ರದ್ದು. ಭಾರತಕ್ಕೆ ಯುರೋಪಿಯನ್ನರು ಬರ್ತಾರಲ್ಲ, ಅವರಲ್ಲಿ ಈ ಬ್ರಿಟಿಷರು, ಫ್ರೆಂಚರು, ಡಚ್ಚರು, ಡ್ಯಾನಿಶು, ಅದರಲ್ಲಿ ಯಾರು ಕ್ಯಾಥೋಲಿಕ್ಸು, ಯಾರು ಪ್ರೊಟೆಸ್ಟೆಂಟ್ಸ್ಗಳು ಅಂತೇಳಿ, ಮತ್ತೆ 1765ರ ಅಲಹಾಬಾದ್ ಒಪ್ಪಂದದ ಪರಿಣಾಮಗಳು ಏನಾಯಿತು ಅನ್ನೋದ್ರ ಬಗ್ಗೆ ಕೂಡ, ಮತ್ತು ವಿಜಯನಗರ ಹಾಗೂ ಬಹಮನಿ ಸುಲ್ತಾನರ ನಡುವಿನ ಕೆಲವು ವಿಚಾರಗಳನ್ನು ಇವತ್ತು ಇದರಲ್ಲಿ ಮಾತಾಡ್ತೀವಿ. ಸೊ ಹಾಗಾಗಿ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಿದ್ರಷ್ಟೇ ಆಗೋದಿಲ್ಲ. ಸೊ ಸ್ಫೂರ್ತಿ ಅಕಾಡೆಮಿಯ ಈ QR ಕೋಡ್ನ ನೀವು ಸ್ಕ್ಯಾನ್ ಮಾಡಬೇಕು. ಜೊತೆಗೆ ನಮ್ಮ ಈ ಗೂಗಲ್ ಪೇ ನಂಬರ್ಗೂ ಕೂಡ ನೀವು ಫೋನ್ ಪೇ ಅಥವಾ ಅಲ್ಲ ಗೂಗಲ್ ಪೇ ಮಾಡ್ಬೋದು. ಮಾಡೋದ್ರ ಮುಖಾಂತರ ಚಾನೆಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡೋದಕ್ಕೆ ನಿಮ್ಮ ಸಹಾಯ ಬೇಕು ಅಂತ ಕೇಳ್ಕೊಳ್ತಾ ಇದ್ವಿ. ಸೊ ಬನ್ನಿ, ಅದೇ ನಿಟ್ಟಿನಲ್ಲಿ ನಮ್ಮ ಪ್ರಶ್ನೆ ಇವತ್ತು ಏನಿದೆ ಅಂತ ನೋಡೋಣ. ಸೊ ಪ್ರಶ್ನೆ ಒಂದು ಈ ತರ ಇದೆ ನೋಡಿ. ಬಹಳ ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆ ಇದು. ಈ ಪ್ರಶ್ನೆಯಲ್ಲಿ ಆತ ಕೇಳಲ್ಪಟ್ಟದ್ದು ವಿಚಾರ ಏನಪ್ಪಾ ಅಂತಂದ್ರೆ, ಸ್ವಾತಂತ್ರ್ಯ ಚಳುವಳಿಯ ಅವಧಿಯಲ್ಲಿ ಅಖಿಲ ಕರ್ನಾಟಕ ಸತ್ಯಾಗ್ರಹ ದಿನ ಎಂದು ಯಾವ ದಿನವನ್ನ ಆಚರಿಸಲಾಗಿತ್ತು ಅಂತ ಕೇಳ್ತಾರೆ. December 12, July 12, January 12, September 12. At least 12 ಅಂತೂ ಇದೆ. ಆದ್ರೆ ಯಾವ 12 ಅಂತಂದ್ರೆ ಜನವರಿ 12ಕ್ಕೆ ಅಖಿಲ ಕರ್ನಾಟಕ ಸತ್ಯಾಗ್ರಹ ದಿನ ಅಂತೇಳಿ ಆಚರಣೆ ಮಾಡಲಾಯಿತು. ಯಾಕೆ ಏನು ಅಂತ ನೋಡೋದಾದ್ರೆ, ಈ ಅಖಿಲ ಕರ್ನಾಟಕ ಸತ್ಯಾಗ್ರಹ ದಿನವನ್ನ ಆಚರಣೆ ಮಾಡಿದ್ದು ಕರ್ನಾಟಕದಲ್ಲಿ ಅಂಕೋಲ ಉಪ್ಪಿನ ಸತ್ಯಾಗ್ರಹದ ದಿನವನ್ನ. ಸೊ ಅದಕ್ಕಿಂತ ಮುಂಚೆ ಭಾರತದ ಕಾನೂನು ಭಂಗ ಅಥವಾ ಕಾಯ್ದೆ ಭಂಗ ಚಳುವಳಿ ಏನ್ ನಮ್ಮ PUC ಪುಸ್ತಕದಲ್ಲಿ ಕೊಟ್ಟಿದ್ದಾರೆ, ಅದನ್ನೊಂದು ಸ್ವಲ್ಪ ಗಮನಿಸ್ಬೇಕು ನೀವು. ಯಾಕೆ ಅಂತಂದ್ರೆ ಅಲ್ಲೊಂದು ಇಂಟ್ರೆಸ್ಟಿಂಗ್ ಮ್ಯಾಟರ್ ಇದೆ. ಗಾಂಧೀಜಿಯವರು ಬ್ರಿಟಿಷರ ಮುಂದೆ 11 ಬೇಡಿಕೆಗಳನ್ನಿಟ್ಟು ಅವುಗಳನ್ನು ಒಪ್ಪಲು ಇಲ್ಲವೇ ತಿರಸ್ಕರಿಸಲು 31 ಜನವರಿ ನೋಡಿ 1930ರ ಗಡುವು ನೀಡಿದ್ರು ಅವರು. ಬ್ರಿಟಿಷರು ಸಕಾರಾತ್ಮಕ ಪ್ರಕ್ರಿಯೆ ತೋರದೇ ಇದ್ದಿದ್ದರಿಂದಾಗಿ ಕಾಯ್ದೆ ಭಂಗ ಚಳುವಳಿಯನ್ನ ಇವರು ಆರಂಭಿಸ್ತಾರೆ. ಕಾಯ್ದೆ ಭಂಗ ಚಳುವಳಿ ಅಂತಂದ್ರೆ ನಿಮ್ಗೆ ನಮ್ಮಲ್ಲಿ ಬಹಳ ಹಳೇ ಇದರಿಂದನೂ ಕೊಡ್ತಾ ಇರ್ತಕ್ಕಂಥದ್ದು ಕಾನೂನು ಭಂಗ ಚಳುವಳಿ ಅಂತ. ಏನಂತ ಕೊಡ್ತಾ ಇದ್ರು? ಕಾನೂನು ಭಂಗ ಚಳುವಳಿ ಅಂತ. ಇದನ್ನ ಇಂಗ್ಲಿಷಲ್ಲಿ ನಿಮ್ಗೆ ವಿಶೇಷವಾಗಿ ಮೂರು ಹಂತಗಳಲ್ಲಿ ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ ಇದು. ಓಕೆ, ಮೂರು ಹಂತಗಳಲ್ಲಿ ಈ ಚಳುವಳಿ ನಡೆದಿರೋದು ನಮಗೆ ಇದರಲ್ಲಿ ಸಿಗ್ತಾ ಹೋಗತ್ತೆ. ಹೇಗೆ? ಸೊ ಈ ಚಳುವಳಿಯನ್ನ ಮೊದಲ ಹಂತದಲ್ಲಿ ಕರ ನಿರಾಕರಣ ಚಳುವಳಿ ನಡೆಸ್ರಿ ಅಂತ ಅಂದ್ರು. ಕರ ನಿರಾಕರಣ ಚಳುವಳಿಯನ್ನ ನಡೆಸಿ. ಓಕೆ, ಇನ್ನು ಎರಡನೇದಾಗಿ ಉಪ್ಪಿನ ಸತ್ಯಾಗ್ರಹ ನಡೆಸಿ ಅಂದ್ರು. ಉಪ್ಪಿನ ಸತ್ಯಾಗ್ರಹ ನಡೆಸಿ ಅಂದ್ರು. ಇನ್ನು ಮೂರನೇದಾಗಿ ಅವ್ರು ಹೇಳ್ತಾರೆ ಅರಣ್ಯ ಸತ್ಯಾಗ್ರಹವನ್ನ ನಡೆಸಿ ಅಂತ. ಓಕೆ, ಅರಣ್ಯ ಸತ್ಯಾಗ್ರಹ. ಮೂರು ಹಂತಗಳಲ್ಲಿ ಈ ಒಂದು ಸಿವಿಲ್ ಡಿಸ್ಒಬಿಡಿಯನ್ಸ್ ಮೂವ್ಮೆಂಟ್ ಕೂಡ ನಡೆದಿದೆ. Civil disobedience movement. Okay, ಬರೀ ನಾಗರಿಕ ಅಸಹಕಾರ ಚಳುವಳಿ ಅಂತೇಳಿ, ಬರೀ ಅಸಹಕಾರ ಚಳುವಳಿ ಬೇರೆ, ಇದು ನಾಗರಿಕ ಅಸಹಕಾರ ಚಳುವಳಿ ನೆನ್ಪಿಟ್ಕೊಳ್ಳಿ. ಇದು ನಾಗರಿಕ ಅಸಹಕಾರ ಚಳುವಳಿ ಮೂರು ಕಡೆ ನಡೀತು. ಯಾರಿಗೆ ಸಮುದ್ರ ತೀರಗಳಿದೆಯೋ ಅವರು ಉಪ್ಪಿನ ಸತ್ಯಾಗ್ರಹ ಮಾಡಿ, ಯಾರಿಗೆ ಅವುಗಳ ಆ ಸೌಲಭ್ಯಗಳು ಇಲ್ಲ ಸೊ ಅವರು ಜಮೀನು ಹೊಂದಿರತಕ್ಕಂಥ ರೈತರೆಲ್ಲ ಸೇರಿ ಕರ ನಿರಾಕರಣ ಚಳುವಳಿ ಮಾಡಿ, ಜಮೀನ್ ಇಲ್ಲದೆ ಇರೋರು ಮತ್ತೆ ಇದು ಇಲ್ಲದೆ ಇರೋರು ಅರಣ್ಯ ಸತ್ಯಾಗ್ರಹಗಳನ್ನ ಮಾಡಿ ಅಂತ ಮೂರು ಹಂತಗಳಲ್ಲಿ ಇದು ನಡೀತು. ನಮ್ಮ ಈ ಪ್ರಶ್ನೆಗೆ ಸಂಬಂಧಪಟ್ಟಿದ್ ಮಾತ್ರ ಉಪ್ಪಿನ ಸತ್ಯಾಗ್ರಹ. ಇದು ಗಾಂಧೀಜಿಯವರು ದಂಡಿಯಿಂದ, ಸಬರ್ಮತಿ ಆಶ್ರಮದಿಂದ ದಂಡಿಯವರೆಗೆ ಅವರು ಬರ್ತಾರೆ. ಹಾಗೆ ಬರುವಾಗ 12 ಮಾರ್ಚಿಂದ ಆರಂಭಗೊಂಡು 78 ಸತ್ಯಾಗ್ರಹದಿಂದ ಹೊರಡ್ತಾರೆ ಸಬರ್ಮತಿ ಆಶ್ರಮದಿಂದ. ಅದು 6 ಏಪ್ರಿಲ್ ಹೊತ್ತಿಗೆ 240 ಮೈಲಿ ಕ್ರಮಿಸಿ ದಂಡಿ ತಲುಪುವ ಹೊತ್ತಿಗೆ ಈ ಒಂದು 78 ಜನ ಇದ್ದಿದ್ದು 1000 ಪಟ್ಟು ಹೆಚ್ಚಾಗ್ಬಿಟ್ಟಿತ್ತು. ಆಗ ಕರ್ನಾಟಕದಿಂದ ನಮ್ಗೆ ಯಾವಾಗಲೂ ಪ್ರಶ್ನೆ ಕೇಳ್ತಾರೆ, ಮೈಲಾರ ಮಹಾದೇವಪ್ಪನವರು ಕೂಡ ಹೋಗಿದ್ರು ಹಾವೇರಿಯಿಂದ ಅಂತನೂ ಕೂಡ ನೀವು ಇದನ್ನ ಓದಿದ್ರಿ. ಸೊ ಹೀಗೆ ಅನೇಕ ಕಡೆಗಳಲ್ಲಿ ಉಪ್ಪಿನ ಸತ್ಯಾಗ್ರಹಗಳು ನಡೀತವೆ. ಮದ್ಯ ಮತ್ತು ವಿದೇಶಿ ಬಟ್ಟೆಗಳ ಮಾರಾಟಗಳ ಧರಣಿಗಳು ನಡೀತವೆ. ಶಾಲೆಗಳು, ಕಾಲೇಜುಗಳು, ನ್ಯಾಯಾಲಯಗಳು, ಸರ್ಕಾರಿ ಕಚೇರಿಗಳಿಗೆ ಬಹಿಷ್ಕಾರಗಳನ್ನು ಮಾಡಲಾಯಿತು. ಅಂದ್ರೆ ಇಂಗ್ಲಿಷ್ ಮೂಲದ ಶಾಲೆಗಳು, ಕಾಲೇಜುಗಳು, ನ್ಯಾಯಾಲಯಗಳು. ಅವಾಗ ಮತ್ತೆ ಕನ್ನಡ ನಮ್ಮ ಬೇರೆಯವರಿಗೆ, ಭಾರತೀಯರಿಗೆ ನ್ಯಾಷನಲ್ ಸ್ಕೂಲ್ಸ್ಗಳನ್ನ ಮಾಡಲಾಗಿತ್ತು. ಓಕೆ, ನ್ಯಾಷನಲ್ ಸ್ಕೂಲ್ಸ್ಗಳಲ್ಲಿ ಇದನ್ನ ಬಂದ್ ಮಾಡಲಿಲ್ಲ. ರಾಷ್ಟ್ರೀಯ ಚಳುವಳಿ ಹೇಗೆ ನಡಿಬೇಕು ಅಂತ ಟ್ರೈನ್ ಅಪ್ ಮಾಡೋದಕ್ಕೆ ಈ ನ್ಯಾಷನಲ್ ಸ್ಕೂಲ್ಸ್ ಇತ್ತು. ಬ್ರಿಟಿಷ್ ಶಾಲೆಗಳಿಂದ ಹೊರಗೆ ಬಂದ್ರೆ ನೀವು ಇಲ್ಲಿ ಸೇರ್ಬೇಕು ಅಂತ. ಹಂಗಾಗಿ ಈ ಚಳುವಳಿ ಬಹಳ ವಿಶೇಷವಾಗಿ ನಡೀತಾ ಇತ್ತು. ಬೃಹತ್ ಪ್ರಮಾಣದಲ್ಲಿ ಜನರು ಕಾಯ್ದೆ ಭಂಗ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಇದು ಕೂಡ ಆಯಿತು. ಇದಿಷ್ಟು ನಿಮ್ಗೆ ಈ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಕಾನೂನು ಭಂಗ ಚಳುವಳಿಯಲ್ಲಿ ಇದನ್ನ ಓದ್ತೀವಿ. ಇದರ ಪ್ರಭಾವ ಕರ್ನಾಟಕದ ಮೇಲೆ ಕೂಡ ಆಗಿತ್ತು ಅನ್ನೋದಕ್ಕೆ ನೆನಪಿರಲಿ. 1932ನಲ್ಲಿ ಕರನಿರಾಕರಣ ಚಳುವಳಿಯ ಒಂದು ಕಾನೂನು ಭಂಗ ಚಳುವಳಿ ಒಂದು ಅಸ್ತ್ರವಾಗಿ ಪರಿಣಾಮ ಆಗಿತ್ತು. 1930-31ರಲ್ಲಿ ಕರನಿರಾಕರಣ ಚಳುವಳಿ ಘೋಷಣೆ ಆಗಿತ್ತು. ಗುಜರಾತಿನ ಬಾರ್ಡೋಲಿಯಲ್ಲಿ ಕೂಡ ನಡೀತು. ಅದರ ಪ್ರಭಾವ ಕರ್ನಾಟಕದಲ್ಲಿ ಕೂಡ ನಡೀತು. ನೋಡಿ, ನಮ್ಗೆ ಬರೀ ದಂಡಿ ಸತ್ಯಾಗ್ರಹವನ್ನು ಅಷ್ಟೇ ಹೇಳ್ತಾರೆ.
ದಂಡಿ ಅಷ್ಟೇ ಅಲ್ಲ, ಬಾರ್ಡೋಲಿಯಲ್ಲಿ ಕೂಡ ನಡೆದಿದೆ, ಹಾಗೇನೆ ನಮ್ಮ ಕರ್ನಾಟಕದ ಅಂಕೋಲದಲ್ಲಿ ಕೂಡ ನಡೆದಿದೆ, ಇನ್ನು ಮದ್ರಾಸಲ್ಲಿ ಕೂಡ ನಡೆದಿದೆ. ಹೀಗೆ ಅನೇಕ ಕಡೆಗಳಲ್ಲಿ ನಮಗೆ ಈ ಉಪ್ಪಿನ ಸತ್ಯಾಗ್ರಹಗಳು ಕೂಡ ನಡೆದಿದೆ. ಓಕೆ, ಹಾಗಾಗಿ ಅದೇ ರೀತಿ ಕರ್ನಾಟಕದಲ್ಲಿ ಕರನಿರಾಕರಣಾ ಚಳುವಳಿಯ ಪ್ರಭಾವದಿಂದ ಇಲ್ಲಿ ಹೇಗೆ ದಂಡಿ ಮಾರ್ಚಲ್ಲಿ ಉಪ್ಪಿನ ಸತ್ಯಾಗ್ರಹಗಳು ನಡೀತೋ ಮತ್ತು ಬಾರ್ಡೋಲಿಯಲ್ಲಿ ಹೇಗೆ ಕರನಿರಾಕರಣಾ ಚಳುವಳಿಯನ್ನು ನಡೀತು, ಯಾರೋ ಮಣಿಬೇನ್ ಅಂತ ಕಣಿತೀವಿ ಇದು. ಓಕೆ, ಮಣಿಬೇನ್ ಬಹಳಷ್ಟು ಜನ ಇದನ್ನ ಸರ್ದಾರ ವಲ್ಲಭಾಯ್ ಪಟೇಲ್ ಅಂತನೂ ಕೂಡ ಹೇಳ್ತಾರೆ. ಇದು ಸರ್ದಾರ ವಲ್ಲಭಾಯ್ ಪಟೇಲ್ ಅವ್ರ ಮಗಳು ಮಣಿಬೇನ್ ನಡೆಸಿದಂತಹ ಬಹುದೊಡ್ಡ ಕರ ನಿರಾಕರಣಾ ಚಳುವಳಿಯ ಹೋರಾಟ ಅದು. ಓಕೆ, ಸೊ ಅವಾಗ್ಲೇನೆ ಗಾಂಧೀಜಿಯವರು ಸರ್ದಾರ ಎನ್ನುವ ಬಿರುದು ಅಲ್ಲಿನ ಗ್ರಾಮೀಣ ಮಹಿಳೆಯರು ಪಟೇಲ್ರಿ ಅಂತ ಇದ್ರು, ಅದನ್ನ ಗಾಂಧೀಜಿ ಒಂದು ಬಿರುದನ್ನಾಗಿ ಕನ್ವರ್ಟ್ ಮಾಡಿದ್ರು. ಹೀಗೆ ಇದೇ ಕರ ನಿರಾಕರಣಾ ಚಳುವಳಿಯ ಪ್ರಭಾವ ಕರ್ನಾಟಕದಲ್ಲೂ ಕೂಡ ಆಗಿತ್ತು. ಹಾಗಾಗಿ ಧಾರವಾಡ ಜಿಲ್ಲೆಯ ಹಿರೇಕೆರೂರಿನ, ಈಗದು ಹಾವೇರಿ ಜಿಲ್ಲೆ ಆಗಿದೆ, ಆ ಹಿರೇಕೆರೂರಿನಲ್ಲಿ ವೀರಣ್ಣಗೌಡ ಪಾಟೀಲ್ ಅವರು ನೇತೃತ್ವ ವಹಿಸ್ತಾರೆ. ಹಾಗಾಗಿ ಹಿರೇಕೆರೂರು, ಮಾಸೂರು, ರಾಣೆಬೆನ್ನೂರು ಸುತ್ತಮುತ್ತಲಿನ ಜನ ಮೊದಲು ಆರಂಭಿಸ್ತಾರೆ. ಇದಕ್ಕೆ TR Nesvi ಅವರು ಅಂಕೋಲದಲ್ಲಿ ಮಾಡ್ತಾರೆ. ಇನ್ನು KS Patil ಅವರು ಶಿರ್ಸಿಯಲ್ಲಿ ಮಾಡ್ತಾರೆ. ಸಿದ್ದಾಪುರದಲ್ಲಿ ಹಳ್ಳಿಕೇರಿ ಅವರು ಈ ಕರ ನಿರಾಕರಣಾ ಚಳುವಳಿಯನ್ನ ಮಾಡ್ತಾರೆ. ಸುಮಾರು 1800 ಜನರು ಒಟ್ಟಾಗಿ ಬ್ರಿಟಿಷರು ಇವರನ್ನ ಬಂಧಿಸಲಾಗತ್ತೆ. ಹೀಗೆ ಬಂಧಿಸಿದ ನಂತರ ಕರ ನಿರಾಕರಣೆಯನ್ನ ಒಪ್ಪಿಕೊಂಡಂತಹ ಕುಟುಂಬಗಳ ಆಸ್ತಿಯನ್ನ ಬ್ರಿಟಿಷರು ಜಪ್ತಿ ಮಾಡ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕರ ನಿರಾಕರಣಾ ಚಳುವಳಿ ಕರ್ನಾಟಕದಲ್ಲಿ ನಡೆದಂತಹ ರಾಷ್ಟ್ರೀಯ ಚಳವಳಿಯ ಒಂದು ಅವಿಸ್ಮರಣೀಯ ಘಟನೆ ಅಂತ ಕರೀತಾರೆ. ಹೀಗೆ ಸರ್ಕಾರಿ ದಮನಕಾರಿ ನೀತಿ ಮುಂದುವರಿಸಿದ್ರಿಂದ 1932ರಲ್ಲಿ ಈ ಚಳುವಳಿಯನ್ನ ಜನವರಿ 12ರಂದು ಮತ್ತೆ ಪುನಃ ಆರಂಭ ಮಾಡ್ತಾರೆ. ನೆನ್ಪಿಟ್ಕೊಳ್ಳಿ, ಇದು ವೆರಿ ಇಂಪಾರ್ಟೆಂಟ್. ಇದು 1932 ಜನವರಿ 12ರಂದು ಪುನಃ ಇದನ್ನ ಆರಂಭ ಮಾಡ್ತಾರೆ. ಆಗ ಇದಕ್ಕೆ ಅವರಿಟ್ಟ ಹೆಸರೇ ಅಖಿಲ ಕರ್ನಾಟಕ ಸತ್ಯಾಗ್ರಹ ದಿನ ಅಂತೇಳಿ ಆಚರಣೆಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲೇ ಉತ್ತರ ಕನ್ನಡದ ಜನರ ಆಸ್ತಿ ಪ್ರಾಣಗಳು ತ್ಯಾಗ ಮಾಡಲಾಯ್ತು, ಸ್ವಾತಂತ್ರ್ಯ ಅಭಿಮಾನಗಳನ್ನ ಮೆರೆದ್ರು, ವಿದೇಶಿ ವಸ್ತುಗಳನ್ನು ಸುಟ್ಟಾಕಿದ್ರು, ಬಂಧನ, ಗೋಲಿಬಾರ್, ಅವಮಾನ, ಅತ್ಯಾಚಾರ ಎಲ್ಲವೂ ಕೂಡ ನಡೀತು. ಕರ್ನಾಟಕದಲ್ಲಿ ಬ್ರಿಟಿಷ್ ಬಲವನ್ನ ಈ ಒಂದು ಚಳುವಳಿ ಸ್ವಲ್ಪ ಮಟ್ಟಿಗೆ ಕುಂದಿಸಿತ್ತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮುಂದಿನ ಪ್ರಶ್ನೆ ಬರೋಣ. ಭಾರತಕ್ಕೆ ಬಂದಂತ ಯುರೋಪಿಯನ್ಸ್ ಅಲ್ಲಿ ಯಾರು ಪ್ರೊಟೆಸ್ಟೆಂಟ್ ಪಂಗಡಕ್ಕೆ ಸೇರಿದವರು ಅಂತ ಕೇಳ್ತಾರೆ. ಪ್ರೊಟೆಸ್ಟೆಂಟ್ ಪಂಗಡಕ್ಕೆ ಸೇರಿದವರು ಬ್ರಿಟಿಷ್ ಮತ್ತೆ ಡಚ್ರು. ಇನ್ನ ಉಳಿದಂತ ಸ್ಪ್ಯಾನಿಷು, ಪೋರ್ಚುಗಲ್ಲು ಇವರೆಲ್ಲರೂ ಕೂಡ ಕ್ಯಾಥೋಲಿಕ್ಸ್ ಧರ್ಮದವರು. ಓಕೆ, ಕ್ರಿಶ್ಚಿಯನಿಟಿಯಲ್ಲಿ ಎರಡು ಪಂಗಡ ಬರುತ್ತೆ, ಒಂದು ಕ್ಯಾಥೋಲಿಕ್ಸ್, ಮತ್ತೊಂದು ಯಾವುದು ಪ್ರೊಟೆಸ್ಟೆಂಟ್ ಅಲ್ವಾ? ಕ್ಯಾಥೋಲಿಕ್ಸ್ ಮತ್ತೆ ಪ್ರೊಟೆಸ್ಟೆಂಟ್. ಕ್ಯಾಥೋಲಿಕ್ ಇದು ಮೂಲ ಧರ್ಮ, ಇದರಿಂದ ವಿಭಜನೆಗೊಂಡು ಹೊರಬಂದದ್ದೇ ಪ್ರೊಟೆಸ್ಟೆಂಟ್. ಪ್ರೊಟೆಸ್ಟೆಂಟ್ ಧರ್ಮದ ನೇತಾರನಾಗಿ ನಾವು ಜರ್ಮನಿಯ ಯಾರನ್ನ, ಮಾರ್ಟಿನ್ ಲೂಥರ್ನನ್ನ ನಾವು ಇವನ ಅನುಯಾಯಿಗಳನ್ನೇ ಪ್ರೊಟೆಸ್ಟೆಂಟರು ಅಂತ ಕರೆದ್ರು. ಹಾಗಾಗಿ ಇದು ಪ್ರೊಟೆಸ್ಟೆಂಟ್ ಅನ್ನುವ ಪಂಗಡ ಆಯಿತು. ಆ ಮುಂದೆ ನಮಗೆ ಪ್ರೊಟೆಸ್ಟೆಂಟ್ನೇ ಬಹಳ ಉನ್ನತ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾನೆ. ತನ್ನ ಮರಣಾನಂತರವೂ ಕೂಡ ಮತ್ತೆ ಕಳೆಗುಂದಿದಂಥ ಕ್ಯಾಥಲಿಕ್ಸ್ ಒಂದು ಅಭಿಮಾನವನ್ನ ಪುನಃ ಜೆಸ್ಯೂಟ್ಸ್, ಯೇಸುವಿನ ಸಮಾಜ ಈ ತರದ ಹಲವಾರು ಮಸ್ಗಳಲ್ಲಿ ಮತ್ತೆ ಕ್ಯಾಥೋಲಿಕ್ಸ್ಗೂ ಕೂಡ ತಮ್ಮ ಒಂದು ಅಭಿಮಾನವನ್ನ ತಂದುಕೊಟ್ಟವರು ಕೂಡ ಆ ಒಂದು ಧಾರ್ಮಿಕ ಚಳುವಳಿಯಲ್ಲಿ ನಾವು ಅದನ್ನ ನೋಡ್ತೀವಿ. ಹಾಗಾದ್ರೆ ನಮ್ಗೆ ಭಾರತದಲ್ಲಿ ಈ ಡಚ್ಚರು ಮತ್ತೆ ಇಂಗ್ಲಿಷರ ಪ್ರಭಾವಗಳನ್ನು ನೋಡೋದಾದ್ರೆ ನೋಡಿ, ಇಂಗ್ಲೆಂಡ್ನವರು ಮೊದಲು ಆಂಗ್ಲಿಕನ್ ಚರ್ಚ್ನ ಸ್ಥಾಪಿತ ಚರ್ಚ್ ಆಗಿದ್ದರಿಂದಾಗಿ ಬ್ರಿಟಿಷ್ ಆಗಮನದಿಂದ ಭಾರತದ ಮೇಲೆ ಇವರ ಪ್ರಭಾವ ಜಾಸ್ತಿ ಆಗಿತ್ತು. ಗ್ರೇಟ್ ಕಮಿಷನ್ ಅನ್ನ ಉಲ್ಲೇಖಿಸಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಅರೇಬಿಕ್ನ ಲ್ಯಾಂಡಿಯನ್ ಪ್ರೊಫೆಸರ್ ಜೋಸೆಫ್ ವೈಟ್ ಅವರು 1784ರಲ್ಲಿ ವಿಶ್ವವಿದ್ಯಾಲಯದ ಮುಂದೆ ಒಂದು ವಿಚಾರ ಮಂಡಿಸ್ತಾರೆ, ಕ್ರಿಶ್ಚಿಯನ್ ಧರ್ಮದ ಸಾರ್ವತ್ರಿಕ ಮತ್ತು ಪ್ರಗತಿಪರ ಸಂದೇಶ. ಅದರಲ್ಲಿ ಭಾರತದಲ್ಲಿನ ನಮ್ಮ ಮೊಹೊಮೆಟನ್ ಮತ್ತು ಜಂಟು ವಿಷಯಗಳಲ್ಲಿ ಪ್ರಚಾರ ಮಾಡುವ ಕರ್ತವ್ಯವನ್ನ ಕುರಿತು ಅಲ್ಲಿನ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನ ಮಾಡ್ತಾರೆ. ಈ ರೀತಿ ಬೋಧನೆಗಳು ಭಾರತದ ಅಲ್ಲಿ ಪ್ರಭಾವ ಬೀರೋದಕ್ಕೆ ಶುರುವಾಯಿತು. ಭಾರತೀಯ ಸೇನೆಯ ಬೆಳವಣಿಗೆ, ಭಾರತದಲ್ಲಿ ಆಂಗ್ಲಿಕನ್ ಚರ್ಚ್ಗಳು ಮತ್ತು ಆಂಗ್ಲಿಕನ್ ಧರ್ಮಗುರುಗಳ ಆಗಮನಕ್ಕೂ ಕೂಡ ಇದು ಪ್ರೇರಣೆ ಆಯಿತು. ಯಾವಾಗ ಈ ರೀತಿ ಪ್ರೇರಣೆ ಆಯಿತು, ಬ್ರಿಟಿಷರು 1814ರಲ್ಲಿ ಇಂಗ್ಲೆಂಡ್ನ ಚರ್ಚ್ ಮಿಷನ್ ಸೊಸೈಟಿ ಆಗಮನದ ನಂತರ Church of India, Burma, Ceylon ಈ ತರ ಕಲ್ಕತ್ತಾದ ಡಯಾಸಿಸ್ ಅನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಹಂಗಾಗಿ ಅದರ ಸೈಂಟ್ ಪಾಲ್ಸ್ ಕ್ಯಾಥೆಡ್ರಲ್ ಅನ್ನ 1847ರಲ್ಲಿ ನಿರ್ಮಾಣ ಆಗುತ್ತೆ. 1930ರ ಹೊತ್ತಿಗೆ Church of India, Burma, Ceylon ಭಾರತೀಯದಂತ 14 ಧರ್ಮ ಪ್ರಾಂತ್ಯಗಳನ್ನ ಬ್ರಿಟಿಷರು ಹೊಂದಿದ್ರು. ಹಾಗಾಗಿ ಭಾರತದಲ್ಲಿ ಬ್ರಿಟಿಷರಿಂದ ಯಾವ ರೀತಿ ಧರ್ಮ ಪ್ರಚಾರ ಕಾರ್ಯಗಳು ಆರಂಭಗೊಳ್ತು ಅನ್ನೋದನ್ನ ನೀವಿಲ್ಲಿ ನೋಡ್ತೀರಿ. ಹಾಗಾಗಿ ಬ್ರಿಟಿಷರು ಮತ್ತೆ ಡಚ್ಚರು ಇವರು ಪ್ರೊಟೆಸ್ಟೆಂಟ್ ಪಂಗಡಕ್ಕೆ ಸೇರಿದವರು. ಹಾಗಾದ್ರೆ ಕ್ಯಾಥೋಲಿಕ್ಸ್ ಮೂಲ ಧರ್ಮ ಕ್ರಿಶ್ಚಿಯನ್ನ ಕ್ಯಾಥೋಲಿಕ್ಸ್ ಧರ್ಮ ಭಾರತಕ್ಕೆ ಬಂದಿದ್ದು ಯಾರಿಂದ ಅಂತಂದ್ರೆ ವಾಸ್ಕೋಡಿಗಾಮ. ನೀವು ಇದಕ್ಕಿಂತ ಹಿಂದೆ ನೋಡೋದಾದ್ರೆ ಸೈಂಟ್ ಜಾನ್ ಪಾಲ್ ಅಂತ ಬರ್ತಾರೆ. ಹಾಗಾಗಿ ಸೈಂಟ್ ಜಾನ್ ಇಂದ ಭಾರತಕ್ಕೆ ಮೊದಲು ಕ್ರಿಶ್ಚಿಯನ್ ಧರ್ಮ ಪ್ರಚಾರ ಆಗಿತ್ತದು. ಓಕೆ, ಅದು ನಿಮ್ಗೆ ಓದ್ಬೇಕಾದ್ರೆ ಎಲ್ಲಿ ಓದ್ಬೇಕು ಅದನ್ನ ಅಂತಂದ್ರೆ ಇಂಡೋ ಗ್ರೀಕ್ಸ್ ಪಾಠ ಓದ್ತಿರಲ್ಲ, ಆ ಇಂಡೋ ಗ್ರೀಕ್ಸ್ ಪಾಠ ಓದುವಾಗ ಸೈಂಟ್ ಜಾನ್ ಭಾರತಕ್ಕೆ ಆಗಮನ ಆಗಿದ್ದು ಆವಾಗ. ಹಾಗಾಗಿ ಅದ್ರ ಬಿಟ್ರೆ ನಮ್ಗೆ ಸಿಗೋದು ಕ್ರಿಶ್ಚಿಯನಿಟಿಯನ್ ಭಾರತಕ್ಕೆ ತಂದವನು ಇವನು ಅಂತೀವಿ. ಆದ್ರೆ ಮೂಲ ಕ್ಯಾಥೋಲಿಕ್ಸ್ ಪಂಥವನ್ನ ತುಂಬಾ ಸ್ಟ್ಯಾಂಡರ್ಡ್ ಆಗಿ ಭಾರತಕ್ಕೆ ಪರಿಚಯಿಸಿದವನು ವಾಸ್ಕೋಡಿಗಾಮ. ವಾಸ್ಕೋಡಿಗಾಮ ಭಾರತಕ್ಕೆ ತನ್ನ ಮೊದಲ ಸಮುದ್ರಯಾನದ ನಂತರ ಪೋರ್ಚುಗಲ್ ವಾಪಸ್ ಹೋದ್ಮೇಲೆ ಅಲ್ಲಿ ಸ್ಪೇನ್ನ ಪ್ರಭಾವಕ್ಕೊಳಗಾಗಿದ್ದಂಥ ಪೋರ್ಚುಗಲ್ ಪೋಪ್ ನಿಕೋಲಸ್ ಐದನೇ Nicholas papal book bull Romanus Pontifex ಅಂತ ನೆನ್ಪಿಟ್ಕೊಳ್ಳಿ. ಇದು ಪುಸ್ತಕ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದೆ.
ಪಾಪಲ್ ಬುಲ್ ರೋಮನಸ್ ಪಾಂಟಿಫೆಕ್ಸ್ ಅನ್ನುವಂತಹದನ್ನ ಅವರು ಬಿಡುಗಡೆ ಮಾಡ್ತಾರೆ. ಇದರಲ್ಲಿ ಹೋಲಿ ಸೀನಿಂದ ಪ್ಯಾಟ್ರೋಡೋವನ್ನ ಕೂಡ ಇಲ್ಲಿ ನೀಡಲಾಗತ್ತೆ. ಇದು ಕ್ರಿಶ್ಚಿಯನ್ನ ತತ್ವ ಸಿದ್ಧಾಂತಗಳು ಅಷ್ಟು ಸ್ಟ್ಯಾಂಡರ್ಡ್ ಆಗಿ ಇದಾವೆ. ಇದ್ರ ಬಗ್ಗೆ ಹೆಚ್ಚಿನ ಏನು ಎಂತ ಅಂತ ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಈ ಪುಸ್ತಕದ ಮುಖಾಂತರನೇ ಭಾರತಕ್ಕೆ ಕ್ಯಾಥೋಲಿಕ್ ಸಾಮ್ರಾಜ್ಯವನ್ನ ಪರಿಚಯ ಮಾಡಬೇಕು ಅನ್ನೋದು ಮಾತ್ರ ಗೊತ್ತಿದೆ ನನಗೆ. ಹಾಗಾಗಿ ಪೋರ್ಚುಗಲ್ನ ಕ್ಯಾಥೋಲಿಕ್ ಸಾಮ್ರಾಜ್ಯದ ಪರವಾಗಿ ಏಷ್ಯಾದಲ್ಲಿ ವ್ಯಾಪಾರ ಮಾಡುವ ವಿಶೇಷ ಹಕ್ಕುಗಳ ಜೊತೆಗೆ ಪತ್ತೆಯಾದ ಸ್ಥಳಗಳಲ್ಲಿ ಕ್ಯಾಥೋಲಿಕ್ ಕ್ರಿಶ್ಚಿಯನ್ ನಂಬಿಕೆ, ಪ್ರಚಾರ, ಜವಾಬ್ದಾರಿ, ಏಕಸ್ವಾಮ್ಯ ಹಕ್ಕು, ಪ್ರೋತ್ಸಾಹವನ್ನೆಲ್ಲ ಇವರು ಪೋರ್ಚುಗೀಸರಿಗೆ ನೀಡಿದ್ರು. 1515ರಿಂದ ಏಷ್ಯಾದಲ್ಲಿ ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಧರ್ಮವನ್ನ ವಿಸ್ತರಿಸಲು ಪೋರ್ಚುಗಲ್ನ ರಾಜತನ ಪ್ಯಾಡ್ರೋಡೋ ಅಡಿಯಲ್ಲಿ ಗೋವಾ ಮಿಷನರಿ ಪ್ರಾಂತಗಳ ಕೇಂದ್ರವಾಗಿ ಭಾರತದಲ್ಲಿ ಇವು ಕಾರ್ಯವನ್ನ ನಿರ್ವಹಿಸಿದ್ವು ಅಂತ ಕೂಡ ನಾವು ಅದನ್ನ ನೋಡ್ಬೋದು. ಹಾಗಾಗಿ ಪೋರ್ಚುಗಲ್ ಕಡೆಯಿಂದ ಕ್ಯಾಥೋಲಿಕ್ಸ್ ಪಂಥ ಭಾರತಕ್ಕೆ ಭೇಟಿ ನೀಡಿತ್ತು ಅಂತ. ನೆಕ್ಸ್ಟ್ ಪ್ರಶ್ನೆ ಒಂದು ಕೇಳಿದಾನೆ, 1765ರ ಅಲಹಾಬಾದ್ ಒಪ್ಪಂದದಿಂದ ಈಸ್ಟ್ ಇಂಡಿಯಾ ಕಂಪನಿ ಪಡೆದುಕೊಂಡದ್ದು ಏನು ಅಂತ. ಈಸ್ಟ್ ಇಂಡಿಯಾ ಕಂಪನಿ 1765ರಲ್ಲಿ ಅಲಹಾಬಾದ್ ಒಪ್ಪಂದ, ಅವಾಗ ಬಂಗಾಳ, ಬಿಹಾರ, ಒಡಿಸ್ಸಾಗಳಲ್ಲಿ ದಿವಾನಿ ಹಕ್ಕುಗಳನ್ನ ಪಡ್ಕೊಳ್ತು. ಇದು ನಿಮಗೆ ನೆನಪಿರಲಿ. ಇದಕ್ಕಿಂತ ಹಿಂದೆನೂ ಕೂಡ ಅವರು ದಸ್ತಕ್ಗಳನ್ನ ಪಡ್ಕೊಂಡಿದ್ರು. ಓಕೆ, ದಸ್ತಕ್, ಈಗ ನಾವು ಮಾತಾಡ್ತಾ ಇರೋದು ದಿವಾನಿ, ಇವೆರಡಕ್ಕೂ ಬಹಳ ವ್ಯತ್ಯಾಸ ಇದೆ. ದಸ್ತಕ್ ಅಂತಂದ್ರೆ ವ್ಯಾಪಾರ ಮಾಡುವ ಹಕ್ಕಿದು, ವ್ಯಾಪಾರ ಮಾಡುವ ಹಕ್ಕು. ದಿವಾನಿ ಅಂತಂದ್ರೆ ವ್ಯಾಪಾರ ಮಾಡುವ ಹಕ್ಕಿನ ಜೊತೆಗೆ ಪ್ಲಸ್ ತೆರಿಗೆ ವಸೂಲಿ ಮಾಡುವ ಹಕ್ಕು ಕೂಡ, ಇದು ದಿವಾನಿ ರೈಟ್ಸ್. ಇದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ದಸ್ತಕ್ಗಳು ಸಿಕ್ಕಿದ್ದು ಮೊಘಲ್ ಸಾಮ್ರಾಟ ಫಾರೂಕ್ ಸಿಯಾರಿಂದ, ಫಾರೂಕ್ ಸಿಯಾರಿಂದ ಸಿಕ್ಕಿದ್ದು ದಸ್ತಕ್ಗಳು. ದಿವಾನಿ ಸಿಕ್ಕಿದ್ದು ನಿಮಗೆ ಶಾ ಆಲಂ ಸೆಕೆಂಡ್ ಇಂದ, ಶಾ ಆಲಂ ಸೆಕೆಂಡ್. ಓಕೆ, ಎರಡನೇ ಶಾ ಆಲಂ ನೆನಪಿಟ್ಕೊಳ್ಳಿ. ಸೊ ಈ ಎರಡನೇ ಶಾ ಆಲಂ ಏನಿದ್ದಾನೆ, ಸೊ ಅವನಿಂದ ನಮಗೆ ಈ ಒಂದು ಹಕ್ಕುಗಳು ಸಿಕ್ಕಿತ್ತು ಅಂತ ನೆನ್ಪಿಟ್ಕೊಳ್ಳಿ. ದಸ್ತಕ್ಗಳನ್ನು ಕೊಟ್ಟಾಗ ಫಾರೂಕ್ ಸಿಯಾರ್ ಇದ್ದ, ಈಗ ದಿವಾನಿಗಳನ್ನು ಕೊಟ್ಟಾಗ ಎರಡನೇ ಶಾ ಆಲಂ ಇದ್ದ. ಓಕೆ, ಸೊ ಇದು ನಿಮ್ಗೆ ಎರಡು ಕ್ಲಿಯರ್ ಆಗಿ ನೆನಪಿರಲಿ. ದಸ್ತಕ್ಗಳು ನಮಗೆ 1717ರಲ್ಲಿ ಸಿಕ್ಕಿದ್ರೆ, ದಿವಾನಿಗಳು ನಮ್ಗೆ ಸಿಕ್ಕಿರೋದು 1765ರಲ್ಲಿ. ಓಕೆ, ಈ ದಸ್ತಕ್ಕು ಮತ್ತೆ ದಿವಾನಿ, ಇದು ಪ್ಲಾಸಿಗಂತ ಮುಂಚೆ, ಇದು ಪ್ಲಾಸಿ ಬಕ್ಸರ್ನ ನಂತರ.
ಇವೆರಡು ನಿಮಗೆ ಕ್ಲಿಯರ್ ಆಗಿ ಗೊತ್ತಿರಬೇಕಾಗತ್ತೆ. ಹಂಗಾರೆ ಅಲಹಾಬಾದ್ ಒಪ್ಪಂದದ ಒಂದು ಟ್ರೀಟಿಯಲ್ಲಿ ಬರ್ತಕ್ಕಂಥ ವಿಚಾರಗಳು ಏನಿತ್ತು ಅಂತ. ಅಲಹಾಬಾದ್ ಒಪ್ಪಂದ ನಿಮಗೆ 1765, ರಾಬರ್ಟ್ ಕ್ಲೈವ್ ಮತ್ತೆ ನವಾಬ್ ಶುಜಾ ಉದ್ದೌಲಾ, ಈತ ಔದ್ ಪ್ರಾಂತ್ಯ, ಇವತ್ತಿನ ಅಯೋಧ್ಯ ಅಂತ ಏನ್ ಕರಿತೀವಿ, ಹಿಂದೆ ಅದನ್ನು ಔದ್ ಅಂತ ಕರಿತಾ ಇದ್ರು. ಮತ್ತೆ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂನೊಂದಿಗೆ ಎರಡು ಒಪ್ಪಂದಗಳನ್ನ ಇಲ್ಲಿ ಮಾಡ್ಕೊಳ್ತಾನೆ. ಅವಧ್ ನವಾಬ ಇದ್ನಲ್ಲ, ಯಾರು, ಶುಜಾ ಉದ್ದೌಲ್, ಇವನ ಪ್ರಕಾರ ಏನಾಗಿತ್ತು ಅಂದ್ರೆ ಅಲಹಾಬಾದ್ ಮತ್ತು ಖಾರಾ ಪ್ರಾಂತ್ಯಗಳನ್ನ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂ ನವಾಬನಿಗೆ ಶರಣಾಗಬೇಕು. ಯುದ್ಧ ಪರಿಹಾರವಾಗಿ 50 ಲಕ್ಷ ರೂಪಾಯಿಗಳನ್ನ ಈ ಶುಜಾ ಉದ್ದೌಲಾ ಬ್ರಿಟಿಷರಿಗೆ ಕೊಡಬೇಕು. ಬನಾರಸ್ನ ಜಮೀನ್ದಾರ ಬಲ್ವಂತ್ ಸಿಂಗ್ ಇವನ ಆಸ್ತಿಯ ಸಂಪೂರ್ಣ ಸ್ವಾಧೀನವನ್ನ ಬ್ರಿಟಿಷರಿಗೆ ಬಿಟ್ಕೊಡ್ಬೇಕು. ಈ ಮೂರು ಕಾರಣ ಒಪ್ಪಂದದ ಕಂಡೀಷನ್ಸ್ ಅನ್ನ ಔದ್ನ ನವಾಬ್ನೊಂದಿಗೆ ಮಾಡ್ಕತ್ತಾರೆ. ಇನ್ನು ಶಾ ಆಲಂ ಸೆಕೆಂಡ್ ಇದನಲ್ಲ, ಎರಡನೇ ಶಾ ಆಲಂನೊಂದಿಗೆ ಒಪ್ಪಂದ ಮಾಡ್ಕೊಳ್ತಾರೆ. ಕಂಪನಿಯ ರಕ್ಷಣೆಯಲ್ಲಿ ಅಲಹಾಬಾದಲ್ಲಿ ನೆಲೆಸಲು ಚಕ್ರವರ್ತಿಯನ್ನ ಇವರು ಒಪ್ಪಿಗೆಯನ್ನ ಕೇಳ್ತಾರೆ. ಬಿಹಾರ, ಬಂಗಾಳ, ಇದೇ ನಮಗೆ ಕೇಳಿರೋದು, ಬಿಹಾರ, ಬಂಗಾಳ, ಒರಿಸ್ಸಾದಲ್ಲಿ ದಿವಾನಿಯನ್ನ ಈಸ್ಟ್ ಇಂಡಿಯಾ ಕಂಪನಿಗೆ ವಾರ್ಷಿಕ 26 ಲಕ್ಷ ರೂಗಳಿಗೆ ಇದನ್ನ ಬಿಟ್ಕೊಡ್ಬೇಕು. ಮತ್ತೆ ಹೇಳಲಾದ ಪ್ರಾಂತ್ಯಗಳ ನಿಜಾಮತ್ ಕಾರ್ಯಗಳಿಗೆ, ನಿಜಾಮತ್ ಕಾರ್ಯಗಳಂದ್ರೆ ಮಿಲಿಟರಿ ರಕ್ಷಣೆ, ಪೊಲೀಸ್ ಮತ್ತು ನ್ಯಾಯಾಡಳಿತಗಳಿಗಾಗಿ ಪ್ರತಿಯಾಗಿ ಮೊಘಲ್ ಚಕ್ರವರ್ತಿ 53 ಲಕ್ಷ ರೂಪಾಯಿಗಳನ್ನು ಕೂಡ ಬ್ರಿಟಿಷರಿಗೆ ಕೊಡ್ಬೇಕು. ಯಾಕೆಂದ್ರೆ ಬ್ರಿಟಿಷರು ಇಲ್ಲಿನ ಮಿಲಿಟರಿ ರಕ್ಷಣೆ, ಪೊಲೀಸ್ ಮತ್ತು ನ್ಯಾಯಾಡಳಿತವನ್ನು ಅವರೇ ವಹಿಸ್ಕೋತಾರೆ. ಹಂಗಾಗಿ ಡಬಲ್ ಬೆನಿಫಿಟ್ ಅಲ್ಲಿ ನೋಡಿ, ತೆರಿಗೆ ವಸೂಲಿಯಲ್ಲಿ ಕೂಡ ವಸೂಲಿ ಮಾಡ್ಕೋತಾರೆ. ಅದಕ್ಕೆ 26 ಲಕ್ಷ ರೂಪಾಯಿ ಇವ್ರು ಕೊಟ್ಬಿಟ್ರೆ, ಯಾರು ಬ್ರಿಟಿಷರು ಮೊಘಲ್ಸಿಗೆ 26 ಲಕ್ಷ ಕೊಟ್ಬಿಟ್ರೆ ಮುಗೀತು. ರಿಟರ್ನ್ಸ್ ಅವ್ರು ಕೇಳಿರೋದೇನು, ನಿಜಾಮತ್ನ ಕಾರ್ಯಗಳಿಗಾಗಿ ಮೊಘಲ್ ಚಕ್ರವರ್ತಿ 53 ಲಕ್ಷ ರೂಪಾಯಿ ಕೊಡಬೇಕು ಅಂತ. ಹೆಚ್ಚು ಕಡಿಮೆ 26 ಲಕ್ಷ ಈ ಕಡೆ ಕೊಟ್ಟು 53 ಲಕ್ಷ ವಾಪಸ್ ತಗೊಳ್ತಾ ಇದ್ರು. ಹಂಗಾಗಿ ಇದು ಭಾರತದಲ್ಲಿ ಅಲಹಾಬಾದ್ ಒಪ್ಪಂದ ಬ್ರಿಟಿಷರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಅಸ್ತಿತ್ವವನ್ನು ತಂದುಕೊಟ್ಟಿತ್ತು. ನೋಡಿ, ಇಲ್ಲಿ ಹೇಳ್ತಾರೆ ನಮ್ಗೆ, ಮೂರು ಕಾರ್ನಾಟಿಕ್ ಯುದ್ಧಗಳೇನು ನಡೀತಲ್ಲ, ಈ ಮೂರು ಕಾರ್ನಾಟಿಕ್ ಯುದ್ಧಗಳು ಪ್ಲಾಸಿ ಕದನ ಮತ್ತು ಬಕ್ಸರ್ ಕದನ, ಇದರಲ್ಲಿ ಏನೇನು ಪ್ರಾಮುಖ್ಯತೆ ಬಂತು ಬ್ರಿಟಿಷರಿಗೆ ಅನ್ನೋದಾದ್ರೆ, ಕಾರ್ನಾಟಿಕ್ ಯುದ್ಧದಲ್ಲಿ ಭಾರತದಲ್ಲಿ ಬ್ರಿಟಿಷರಿಗೆ ವ್ಯಾಪಾರದ ಪ್ರಾಬಲ್ಯ ಅಂತೂ ತಂದುಕೊಡ್ತು. ಯಾಕೆ ಅಂತಂದ್ರೆ ಫ್ರೆಂಚರು ಕಂಪ್ಲೀಟ್ ಆಗಿ ಯುದ್ಧದಲ್ಲಿ ಸೋತಿದ್ದರಿಂದಾಗಿ ಕೇವಲ ವ್ಯಾಪಾರ ಹಕ್ಕುಗಳಿಗೆ ಮಾತ್ರ ಫ್ರೆಂಚರು ಸೀಮಿತ ಆದ್ರು, ಪೂರ್ಣ ಆಡಳಿತ ಹಕ್ಕುಗಳನ್ನ ಬ್ರಿಟಿಷರಿಗೆ ಬಿಟ್ಕೊಟ್ರು.
ಹೌದಾ? ಇನ್ನು ಪ್ಲಾಸಿ ಕದನ ನಡೆದಿಂದ ಆಯ್ತು, ಬ್ರಿಟಿಷ್ ಸಾಮ್ರಾಜ್ಯದ ಅಡಿಪಾಯ ಹಾಕಿದ್ದಿದೇನೆ ಪ್ಲಾಸಿ ಕದನ. ಯಾಕೆಂತಂದ್ರೆ ಬಂಗಾಳದಲ್ಲಿ ನೆಲೆಯೂರೋದಕ್ಕೆ ಇವರಿಗೆ ಅವಕಾಶ ಸಿಕ್ತು. ಹೌದಾ? ಬಂಗಾಳದಲ್ಲಿ ನೆಲೆಯೂರ್ಲಿಕ್ಕೆ ಇವರಿಗೆ ಅವಕಾಶವನ್ನ ಕೊಡ್ಲಾಯ್ತು. ಹಾಗೆ ಬಕ್ಸರ್ ಕದನ ಏನ್ ಮಾಡ್ತಂದ್ರೆ ಬಂಗಾಳ, ಬಿಹಾರ ಮತ್ತು ಒಡಿಸಾದ ಒಡೆಯರನ್ನಾಗಿ ಮಾಡಿದ್ದಲ್ಲದೆ ಉತ್ತರ ಭಾರತದಲ್ಲಿ ಬ್ರಿಟಿಷರನ್ನ ಮಹಾನ್ ಶಕ್ತಿಯಾಗಿ ಇಡೀ ದೇಶದ ಪ್ರಾಬಲ್ಯಕ್ಕೆ ಸ್ಪರ್ಧೆ ಆಗೋ ರೀತಿ ಅವ್ರನ್ನ ಡೆವಲಪ್ ಮಾಡಿತ್ತು. ಇದು ಕೂಡ ನೆನಪಿರ್ಲಿ. ನೆಕ್ಸ್ಟ್ ಇನ್ನು ಉಳಿದ ಪ್ರಶ್ನೆಗಳು, ವಿಜಯನಗರ ಮತ್ತು ಬಹುಮನಿಗಳ ನಡುವಿನ ಯುದ್ಧಗಳಿಗೆ ಪ್ರಮುಖ ಕಾರಣವಾದ ಸ್ಥಳ ಅಂತಿದೆ. ಇದು ರಾಯಚೂರು ದೋಆಬ್ ಪ್ರದೇಶ ಏನಿದೆ, ಇದು ನಮಗೆ ಬಹಳ ಮುಖ್ಯವಾಗಿ ಇಲ್ಲಿ ವಿಜಯನಗರದ ಸಾಮ್ರಾಜ್ಯಗಳು ಮತ್ತೆ ಈ ಬಹುಮನಿ ಸಾಮ್ರಾಜ್ಯದ ನಡುವಿನ ಒಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳಿಗೆ ಇದು ಕಾರಣ ಆಗಿತ್ತು. ಓಕೆ, ನೆಕ್ಸ್ಟ್ ಬರ್ತೀವಿ, ಕಾಫಿ ಬೆಳೆ ಇವರ ಅವಧಿಯಲ್ಲಿ ಪ್ರೋತ್ಸಾಹಿಸಲ್ಪಟ್ಟಿತು ಅಂತಿದೆ. ಇದು ಕಬ್ಬನ್ ಅವರ ಒಂದು ಟೈಮಲ್ಲಿ ಪ್ರೋತ್ಸಾಹಿಸ್ತಾರೆ. ಬಟ್ ಕಾಫಿ ಬೆಳೆ ನೀವು ಬಹಳ ಹಿಂದಿಂದ ನೋಡ್ತಾ ಬಂದ್ರೆ ಇತಿಹಾಸದಲ್ಲಿ ಬಾಬಾ ಬುಡನ್ ಇಂದ ಸ್ಟಾರ್ಟ್ ಆಗತ್ತದು, ಬಹಳ ಓಲ್ಡೆಸ್ಟ್ ಪಾರ್ಟ್ ಅದು. ನೆಕ್ಸ್ಟ್ ಬರ್ತೀವಿ, ಚೋಳರು ಕಂಚಿನ ಮೂರ್ತಿಗಳ ಉತ್ಕೃಷ್ಟ ಕೌಶಲ್ಯಕ್ಕೆ ಹೆಸರಾಗಿದೆ. ಈ ಲೋಹದ ಮೂರ್ತಿಗಳನ್ನ ಎಷ್ಟು ಲೋಹಗಳ ಮಿಶ್ರಣದಿಂದ ಮಾಡಲಾಗ್ತಿತ್ತು ಅಂತ ಈಗೂ ನೀವು ಬಹಳಷ್ಟು ಕಡೆ ನೋಡ್ತಾ ಇರ್ತೀರಿ. ಆ ಒಂದು ವಿಚಾರಗಳು ನಿಮ್ಗೆ ಗೊತ್ತಿರ್ತವೆ ಯಾವುದರಿಂದ ಮಾಡ್ಲಾಗತ್ತೆ ಅಂತ. ಸಾಮಾನ್ಯವಾಗಿ ನಮ್ಮಲ್ಲಿ ಯೂಸ್ ಮಾಡ್ತಾರೆ ನೋಡಿ, ಪಂಚಲೋಹ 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 ಅಂತ. 5 ಲೋಹಗಳ ಮಿಶ್ರಣ ಸ್ಟಾರ್ಟ್ ಆಗಿದೆ ಚೋಳರ ಕಾಲದಲ್ಲಿ. ಹಾಗಾಗಿ ಇದಕ್ಕೆ 5 ಲೋಹಗಳ ಪಂಚಲೋಹ, ಇದು ಕಬ್ಬನ್ನ ಕಾಲದಲ್ಲಿ, ಇದು ರಾಯಚೂರು ದೋಹಾ ಪ್ರದೇಶಗಳು. ಇವು ಮೂರು ಪ್ರಶ್ನೆಗಳನ್ನ ನೀವು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಇವುಗಳಿಗೆ ಸಂಬಂಧಪಟ್ಟ ವಿಡಿಯೋಗಳೆಲ್ಲ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ವಿವರವಾಗಿದೆ. ಕರ್ನಾಟಕ ಹಿಸ್ಟ್ರಿ ಫುಲ್ ಪ್ಲೆಡ್ಜಲ್ಲಿ ನಿಮಗೆ ಮಾಡಿದ್ದೀನಿ ಅದನ್ನ, ಮತ್ತು ಏನ್ಷಿಯಂಟ್ ಹಿಸ್ಟ್ರಿ ವಿಡಿಯೋಗಳು ಕೂಡ ನಮ್ಮಲ್ಲಿದೆ. ನೀವು ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಹೋಗಿ ಅದನ್ನ ನೋಡ್ಬೋದು ಅಂತ ಹೇಳ್ತೀನಿ. ನೆಕ್ಸ್ಟ್, ಸಿಂಧು ಬಯಲಿನ ನಾಗರಿಕತೆಯಲ್ಲಿ ಕಾಲದಲ್ಲಿ ಸಿಂಧು ಕಣಿವೆ ನಗರಗಳು ಕೋಲಾರ ಮತ್ತು ಹಟ್ಟಿ ಚಿನ್ನದ ಗಣಿಗಳಿಂದ ಚಿನ್ನವನ್ನ ಪಡೀತಾ ಇದ್ವು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದವರು SR Rao ಅಂತ. ಬಟ್ not correct, ಇದು ಅವರ ಅಭಿಪ್ರಾಯ ಅದಾಗಿತ್ತು ಅಂತ ಹೇಳ್ತಾರೆ. ಹಾಗೆ ಸಿಂಧು ನದಿ ಕಣಿವೆಯ ನಾಗರಿಕತೆಗಳ ಬಗ್ಗೆ ಬಹಳಷ್ಟು MCQsಗಳನ್ನ ಮಾಡಿದ್ದೀನಿ. ಅದರ ವಿಡಿಯೋ ಲಿಂಕ್ ಕೂಡ ಕೆಳಗಡೆ ಇರುತ್ತೆ, ದಯವಿಟ್ಟು ಆ ವಿಡಿಯೋಗಳನ್ನ ನೀವು ನೋಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಓಕೆ, ಇಂಥ ಅದ್ಭುತವಾಗಿರ್ತಕ್ಕಂತಹ ಪ್ರಶ್ನೋತ್ತರ ಸರಣಿಯನ್ನ ನಿಮಗೋಸ್ಕರ ತಂದಿದ್ದೇನೆ. ಇದು 2020-20ರ ಪ್ರಶ್ನೆ ಪತ್ರಿಕೆ ನಿಮಗೆ ಆಗಿರ್ತದೆ. ನಿಜವಾಗ್ಲೂ ಈ ತರದ ಫುಲ್ ಅನಾಲಿಸಿಸ್ ಬೇಕು ಅಂದ್ರೆ ದಯವಿಟ್ಟು ಕೆಳಗಡೆ ಕಂಟಿನ್ಯೂ ಅಂತ ನೀವು ನನಗೆ ಕಮೆಂಟ್ ಮಾಡಿ, ನಾನು ಇದನ್ನು ಕಂಟಿನ್ಯೂ ಮಾಡಿಕೊಡ್ತೀನಿ. 2020 ಆಯಿತು, ಈಗ ನೆಕ್ಸ್ಟ್ ಬ್ಯಾಕ್ವರ್ಡಲ್ಲಿ ಬರ್ತಾ ಹೋಗ್ತೀವಿ. 2019-18ರಲ್ಲಿ ಕೇಳಿರೋ ಪ್ರಶ್ನೆಗಳನ್ನ ಹೇಳ್ಕೊಡ್ತೀನಿ. ಓಕೆ, ರಿಪೀಟೆಡ್ ಪ್ರಶ್ನೆಗಳಿಗೆ ಕೆಳಗಡೆ ಲಿಂಕ್ ಹಾಕ್ತೀನಿ, ಯಾವ್ದು ಹೇಳಿಲ್ಲ ಅದನ್ನ ವಿಸ್ತೃತವಾಗಿ ನಿಮ್ಗೆ ಹೇಳೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಈ ತರದ ಅನೇಕ ವಿಚಾರಗಳನ್ನ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ stay with us. Ramesh sir, thank you.